ಶಿವಕುಮಾರ್ಗೆ, ಕೊತ್ತೂರು ಮಂಜಣ್ಣಕ್ಕೆ, ಅನಿಲಣ್ಣಕ್ಕೆ.
ಸೆಲ್ಫಿ ತೆಗೋಣ.
ಸೆಲ್ಫಿ ಸೆಲ್ಫಿ ತೆಗ್ದ್ಬಿಡಪ್ಪ.
ತೆಗೋಣ, ನೀವು ನಿಂತ್ಕೊಳ್ಳಿ, ನಾವು ತೆಗಿತೀವಿ.
ಓಕೆ, ಬನ್ನಿ. Okay sir. Sir, ಇಲ್ಲ ಇಲ್ಲ ಸರ್, ಇಲ್ಲ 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 ಸರ್, ಇಲ್ಲ ಇಲ್ಲ. ಎಲ್ಲರದ್ದು ತೆಗಿಯೋಣ, ನೀಟಾಗಿ ಬನ್ನಿ. ಇಲ್ಲ ಇಲ್ಲ, ಎಲ್ಲರದ್ದು ಫೋಟೋ ಬರುತ್ತೆ. ನಿಧಾನ ಬಂದು ನಿಧಾನ ಹಾಕಿ ಹೋಗಿ.
ನೋಡಿ ಇವಾಗ.
ಹಾಗೆ ಸರ್, ಹಾಕ್ಬಿಟ್ಟು ಮ್ಯಾನೇಜ್ ಮಾಡ್ಬೇಕಾದ್ರೆ ಸೈಡಲ್ಲಿ ಮಾಡ್ಬೇಕು ಸರ್, ಬೈಕೋಬೇಡಿ. ನೀವು ಅಡ್ಡ ಬಂದ್ರೆ ಯಾರು ಬಂದ್ರೆ ಯಾರು ಹೋದ್ರೆ ಗೊತ್ತಾಗಲ್ಲ.
ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಇಲ್ಲ ನೋಡಿ.
ಹಂಗೆ ಇರಿ. ಸ್ಮೈಲ್.
ಸರ್, ಹೇಳ್ತೀವಿ ಎಲ್ಲ ಬರ್ತೀರಾ ಸರ್? ಇನ್ನೊಂದು ಚೂರು ಸರ್, ಇಲ್ಲ ನೋಡಿ. ಹಲೋ, ಸ್ವಲ್ಪ ಹಿಂದೆ ಹೋಗಿ, ಎಲ್ಲರೂ ಬರ್ತೀರಾ? ಇಲ್ಲ ನೋಡಿ.
ಏ, ಕೂಗ್ಲಿಕ್ ಬೇಡ್ರಿ, ಈ ಕಡೆ ನೋಡ್ರಿ.
ಯಾರು ನಗ್ತಾ ಇಲ್ಲಪ್ಪ, ಸುಮ್ಮನೆ ಇದ್ದೀರಾ? ಬೇಜಾರ್ ಬಿದ್ದಿರಲ್ಲ ಅಣ್ಣ, ಇನ್ನು ಸ್ವಲ್ಪ ಸರ್, ಇಲ್ಲ ನೋಡಿ.
ಸ್ವಲ್ಪ ಸರ್ಕಲ್ ಸರ್ಕಲ್ ಹಿಂದೆ ಸರ್ಕಲ್.
ಅವ್ರು ಸ್ವಲ್ಪ ಹಿಂದೆ.
ದಯವಿಟ್ಟು ಇನ್ನು ಸ್ವಲ್ಪ ಹಿಂದೆ.
ಸರ್, ಇಲ್ಲ ನೋಡಿ.
ಸರ್, ಎಲ್ಲ ಬರ್ಲಿ ಸರ್.
ನೀನ್ ಗಲಾಟೆ ಮಾಡ್ತಪ್ಪ, ಎಲ್ಲಿ ಬರ್ತಾರೆ?
ಇಲ್ಲ ಸರ್.
ಬನ್ನಿ ಬನ್ನಿ ಬನ್ನಿ. ಇಲ್ಲ ನೋಡಿ ಸರ್, ಇಲ್ಲ ನೋಡಿ ಸರ್, ಸರ್, ಇಲ್ಲ ನೋಡಿ, ಇಲ್ಲ ನೋಡಿ.
ಮುಂದೆನೇ ಇರ್ಬೇಕು.
ಹಿಂದೆ ಇರ್ರಿ ಸರ್.
ಹಾ, ಇಲ್ಲ ನೋಡಿ, ಇಲ್ಲ ನೋಡಿ.
ಇವ್ರು ಮುಂದೆ ಇರ್ತಾರೆ.
ಇಲ್ಲ ನೋಡಿ, ಇಲ್ಲ. ಹಾ, ನಾವು ಮುಂದೆನೇ ಇರ್ತೀವಪ್ಪ.
ನೋಡ್ತೀರಿ ಸರ್, ನಾವು ಆದ್ರೂ ನೋಡ್ತೀರಿ.
ವೆಂಕಟೇಶ್ ಆಗಿರ. ಇಲ್ಲ ನೋಡಿ, ಇಲ್ಲ ಸ್ವಲ್ಪ. ಓಕೆ.
ಹೆಂಗ್ ನಗ್ತೀರಾ? ಸ್ಮೈಲ್. ಓಕೆ.
ಪ್ರಾಧಿಕಾರದಲ್ಲಿ ತಮ್ಮನ್ನು ಸದಸ್ಯರನ್ನಾಗಿ ಮಾಡಿದ್ದಾರೆ, ಎಷ್ಟು ಖುಷಿ ಇದೆ ಅಂತ?
ಇವತ್ತು ದಿವಸ ನಾನು ಸಣ್ಣ ಕಾಂಗ್ರೆಸ್ ಕಾರ್ಯಕರ್ತ. ಇವತ್ತು ಇಡೀ ನಮ್ಮ ತಾಲೂಕಲ್ಲಿ ನಮ್ಮ ಮಂಜಣ್ಣವರು ನಮ್ಮ ಗುರುಸಿ ನಮ್ಮ ಚಕ್ಪುರ ಗ್ರಾಮಸ್ಥರು ಸುಮಾರು 7 ವರ್ಷದಿಂದ ಈ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಅದರಲ್ಲಿ ಇವತ್ತು ನಮ್ಮ ಮಂಜಣ್ಣವ್ರು ಗುರುಸಿ ನಾನು ಇವತ್ತು ಯೋಜನಾ ಪ್ರಾಧಿಕಾರ ನಾಮನಿರ್ದೇಶಕ ಸದಸ್ಯ ಮಾಡಿದ್ದಕ್ಕೆ ಭಾರಿ ಸಂತೋಷ, ಭಾರಿ ಧನ್ಯವಾದಗಳು. ನಮ್ಮ ಮಂಜಣ್ಣವರು ಮಾಡಿದ್ದಾರೆ ಇವತ್ತು.
ಶಾಸಕರು ಅಭಿನಂದನೆ ಮಾಡಿದ್ರ ತಮಗೆ?
ಮಾಡಿದ್ದಾರೆ. ಇನ್ನೂ ಇಲ್ಲ, ಅವರು ಎಲ್ಲ ಹೊರಗಡೆ ಹೋಗಿದ್ದಾರೆ, ಬಂದಮೇಲೆ ಮಾಡಬೇಕು. ಸುದರ್ಶನ ಸರ್ಗೆ ಮಾಡಿದ್ದೀವಿ.
ಅಲ್ಲ, ಶಾಸಕರು ತಮ್ಗೆ ಅಧಿಕಾರ ಸಿಗ್ತಾನೆ ಏನು ಹೇಳಿದ್ರು?
ಮಾಡಿದ್ದಾರೆ. ಫೋನ್ ಮಾಡಿ ನೀವು ಒಳ್ಳೆ ಕೆಲಸ ಮಾಡಿದ್ರೆ, ಸಮಾಜ ಸೇವೆ ಮಾಡಿದ್ದಕ್ಕೆ ಗುರುಸಿ ಮಾಡಿದ್ದೀವಪ್ಪ, ಒಳ್ಳೆ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಯೋಜನಾ ಪ್ರಾಧಿಕಾರ ಒಂದು ಸಮಸ್ಯೆಯನ್ನು ಒಳ್ಳೆಯದು ಇದರಲ್ಲಿ ತರಬೇಕು ಅಂತ ಹೇಳಿದ್ದಾರೆ.
ಏನು ಗುರಿ ಇಟ್ಕೊಂಡಿದ್ದೀರಾ ಮುಂದೆ, ಏನು ಮಾಡ್ಬೇಕಂತ?
ಮುಂದೆ ನಾವು ಯೋಜನಾ ಪ್ರಾಧಿಕಾರದಲ್ಲಿ ಒಳ್ಳೆ ಲೀಗಲ್ ಆಗಿ ಏನಿದೆಯೋ ಅಕ್ರಮ ಸಕ್ರಮ ಮಾಡ್ತಾ ಇದ್ರಲ್ಲ, ಆ ಥರ ಯಾವುದೇ ಕಾರಣಕ್ಕೂ ನಾವು ದಾರಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಏನು ಲೀಗಲಾಗಿ ಏನು ಸಹ ಇದು ಮಾಡಿದಾರೋ ಅದೇ ರೀತಿಯಾಗಿ ಕಾನೂನು ಪ್ರಕಾರವಾಗಿ ಕೊಟ್ಟು ಮಾಡಿ ಇದು ಮಾಡ್ಬೇಕಂತ ಇದ್ದೀವಿ.
ನಿಮ್ಮ ಸ್ವಂತ ಸ್ವಗ್ರಾಮದಲ್ಲಿ ನಿಮ್ಗೆ ಅದ್ದೂರಿಯಾಗಿ ಅಭಿನಂದನೆ ನಡೀತಾ ಇದೆ ಇವತ್ತು ಇವತ್ತಿನ ದಿವಸ. ಅದಕ್ಕೆ ಏನು ಅನಿಸ್ತಾ ಇದೆ ನಿಮಗೆ?
ಸರ್, ನಿಜವಾಗ್ಲೂ ಭಾರಿ ಸಂತೋಷ. ನಮ್ಮ ಚಕ್ಪುರ ಗ್ರಾಮಸ್ಥರು ನಾನು ಮೊನ್ನೆ ಯೋಜನಾ ಪ್ರಾಧಿಕಾರಿ ಸದಸ್ಯರಾದಾಗಿಂದ ಫೋನ್ ಮಾಡಿ ಹೇಳ್ತಾಯಿದ್ರು, ಸರ್ ನಿಮಗೆ ಸನ್ಮಾನ ಇಟ್ಕೋಬೇಕಂತ. ನಾನು ಯಾವುದೇ ಕಾರಣಕ್ಕೂ ಬೇಡಪ್ಪ, ಇನ್ನು ನಮ್ಮ ಮಂಜಣ್ಣವರು ಎಲ್ಲ ಹೊರಗಡೆ ಹೋಗಿದ್ದಾರೆ, ಸಿಕ್ಕಿದ್ರೆ ನಮ್ಮ ಆಫೀಸ್ ಪೂಜೆ ಇದೆ, ಪೂಜೆ ನಂತರ ಮಾಡ್ಕೊಂತೀನಿ ಅಂದರು ಕೇಳಿಲ್ಲ. ಇವತ್ತು ಭಾನುವಾರ ಫಿಕ್ಸ್ ಮಾಡಿಬಿಟ್ಟು ಇಲ್ಲಪ್ಪ ಹೊರಗಡೆ ಹೋಗ್ತಾ ಇದ್ದೆ ನಾನು. ಇವತ್ತು ನಮ್ಮ ಸಮಾಜದಲ್ಲಿ ಫೋನ್ ಮಾಡಿದರು ಸನ್ಮಾನ ಮಾಡೋಕ್ಕೆ ಅಂತ ನಮ್ಮ ಸಮಾಜದ ಕಾರ್ಪೊರೇಷನಲ್ಲಿ ಆ ತೊಟ್ಟವೀರ ಸಂಘದಲ್ಲಿ. ಆದರೂ ಬೇಡಪ್ಪ ಅಂತ ಹೇಳ್ಬಿಟ್ಟು ಹೇಳಿದೆ. ಆದರೂ ಇಲ್ಲ ಸರ್, ಇವತ್ತು ಇಟ್ಕೊಂಡಿದ್ದೀವಿ, ದಯವಿಟ್ಟು ಇವತ್ತು ಇಲ್ಲಿ ಬರಬೇಕು, ನೀವು ನೆಕ್ಸ್ಟ್ ದಿನಗಳಲ್ಲಿ ಅಲ್ಲಿ ಹೋಗಿ ಅಂತ ಹೇಳ್ಬಿಟ್ಟು ಸನ್ಮಾನ ಮಾಡಿ ಇವತ್ತು ಭಾಳ ಸಂತೋಷ ಖುಷಿ ಆಗ್ತಂದಿದ್ದಾರೆ ಸರ್.
ಎ ಚೌಡರೆಡ್ಡಿ ಅವರ ಅಧ್ಯಕ್ಷರಾಗವ್ರೆ, ಅದ್ರ ಜೊತೆಗೆ ಮೂರು ಜನ ನಿಮ್ಮನ್ನು ಸೇರಿ ಇಬ್ಬರು ಸದಸ್ಯರಿದ್ದಾರೆ. ಅವ್ರ ಬಗ್ಗೆ ಏನು ಹೇಳ್ತೀರಿ ತಾವು ಅಂತ?
ಸರ್, ನಮ್ಮ ಪಾಪ ನಮ್ಮ ಉಲ್ಟಗ್ರಹ ಚೌಡರೆಡ್ಡಿ ಸಾಹೇಬರು ಸುಮಾರು ಸಮಾಜ ಸೇವೆ ಮಾಡ್ಕೊಂಡ್ಬಂದು ಅವ್ರಿಗೆ ಒಳ್ಳೆಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಯೋಜನಾ ಪ್ರಾಧಿಕಾರದಲ್ಲಿ ಅಧ್ಯಕ್ಷ ಮಾಡಿದ್ದಾರೆ. ಭಾಳ ಸಂತೋಷ ನಮಗಂತೂ. ಆಮೇಲೆ ನಮ್ಮ ರಾಮಚಂದ್ರ ಕುಮಾರ್ ಸರ್ ಅವ್ರಿಗೂ ಪಾಪ ಭಾಳ ಸುಮಾರು 20 ವರ್ಷಗಳಿಂದ ಅವರು ಕಾಂಗ್ರೆಸ್ ಕಾರ್ಯಕರ್ತರು ದುಡಿದಿರೋದು, ಅವ್ರಿಗೂ ಕೊಟ್ಟಿದ್ದಾರೆ. ನಮ್ಮ ನಾಗರಾಜಣ್ಣವರು ಎಮ್ಗಲ್ ಸಿ ಬ್ಲಾಕಲ್ಲಿ ಅವರು ಮಾಜಿ ಮೆಂಬರು ಪ್ಲಸ್ ಅಧ್ಯಕ್ಷರಾಗಿದ್ದಾರೆ. ಅವರು ಸಹ ಪಾಪ ಗುರುಸಿ ಇವತ್ತು ಅವ್ರಿಗೂ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ನನಗೆ 7 ವರ್ಷ 8 ವರ್ಷದಿಂದ ಈ ಭಾಗದಲ್ಲಿ ನಾನು ಕಾಂಗ್ರೆಸ್ಸಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಊರಿನ ಏನೇ ನಮ್ಮ ಸಮಸ್ಯೆ ಫೋನ್ ಮಾಡಿದ್ರು ಅದೊಂದು ಸ್ವಲ್ಪ ಸ್ಪಂದಿಸಿ ಕೆಲಸ ಮಾಡಿದ್ದಕ್ಕೆ ನಮ್ಮ ಮಂಜಣ್ಣವರಾಗಲಿ, ನಮ್ಮ ಅನಿಲ್ ಅಣ್ಣವರಾಗಲಿ, ನಮ್ಮ ಕೃಷ್ಣ ಬೈರೇಗೌಡರಾಗಲಿ, ನಮ್ಮ ಉಸ್ತುವಾರಿ ಸುಧಾ ಇವರು ಬೇಡ್ತಿ ಸುರೇಶ್ ಅಣ್ಣವರಾಗಲಿ, ನಮ್ಮ ಸುದರ್ಶನ್ ಸಾಹೇಬರಾಗಲಿ, ನಮ್ಮ ಲೋಕಲ್ ನಮ್ಮ ಕಲ್ಲೇಳು ಮುನ್ರಾಜಣ್ಣ ಆಗಲಿ, ಸುರೇಶ್ ಅಪ್ಪನವರಾಗ್ಬೋದು, ಬೆಟ್ಟೇಶ್ವರ ಸತೀಶನ ಆಗಿರ್ಬೋದು, ಸತೀಶಣ್ಣ ಆಗಿರ್ಬೋದು, ಆಮೇಲೆ ಇವರು ಬೆಳ್ಳೂರು ಅಶ್ಪತಣ್ಣು, ಇವರು ನಮ್ಮ ಎಲ್ಲ ನಮ್ಮ ಲೋಕಲ್ ಲೀಡರ್ಗಳು ಗುರುಸಿ ನನ್ನ ನಮ್ಮ ಇವರು ಚಲ್ಮೇಲೆ ರಮೇಶ್ ಅಣ್ಣ ಇರ್ಬೋದು.